ರುಚಿಕರವಾದ ಮಜ್ಜಿಗೆ ಸಾಂಬಾರು ಮಾಡೋದನ್ನು ತೋರಿಸ್ಕೊಡ್ತೀನಿ, ಹೇಗೆ ಮಾಡೋದು ಅಂತ. ತುಂಬ ಚೆನ್ನಾಗಿರುತ್ತೆ. ಇವಾಗ ಬೇಸಿಗೆ ಕಾಲ ಶುರುವಾಗಿದೆ. ಊಟ ಬೇರೆ ಸಾಂಬಾರಲ್ಲೆಲ್ಲ ಅಷ್ಟೊಂದು ಊಟ ಮಾಡೋಕ್ಕಾಗಲ್ಲ, ಇದು ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಖಾರ ಕಡಿಮೆ ಇದ್ರೇ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಮೂರೇ ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾಯಿದ್ದೀನಿ. ಒಂದು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ನಾನು ಸಿಪ್ಪೆ ತೆಗಿಯಲ್ಲ, ಹಾಗೆ ಹಾಕ್ತೀನಿ. ಮತ್ತು ಒಂದು ಎರಡು ಚಮಚ ಅಷ್ಟು ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ, ಅಕ್ಕಿ ಹಾಕ್ತೀನಿ. ಜೀರಿಗೆನೇ ಇದಕ್ಕೆ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ, ಅದಕ್ಕೋಸ್ಕರ ನಾನು ಜೀರಿಗೆ ಸ್ವಲ್ಪ ಒಂದು ಒಂದೂವರೆ ಚಮಚ ಜೀರಿಗೆ ಹಾಕ್ತೀನಿ. ಅಕ್ಕಿ ಹಾಕೋಬಿಟ್ಟು ಇದನ್ನು ನುಣ್ಣಗೆ ರುಬ್ಕೊಳ್ತೀನಿ. ಇವಾಗ ಹಾಕ್ತೀನಿ ಒಂಚೂರು ಶುಂಠಿ ಮತ್ತು ಇವಾಗ ಅಕ್ಕಿನ ಹಾಕೊಂಡು ರುಬ್ ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿ, ಅಕ್ಕಿ ಹಾಕಿದ್ದೀನಿ, ಅರಿಶಿನ ಪುಡಿ ಹಾಕಿದ್ದೀನಿ. ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇವಾಗ ಗ್ರೈಂಡ್ ಮಾಡ್ಕೊಳ್ತೀನಿ ಇದನ್ನು. ಒಗ್ಗರಣೆಗೆ ಇಟ್ಟಿದ್ದೀನಿ, ಒಂದು ಸ್ವಲ್ಪನೇ ಸಾಕು. ಎಣ್ಣೆ ಹಾಕಿದ್ದೀನಿ ಒಂದು ಎರಡು ಮೂರು ಸ್ಪೂನಷ್ಟು. ಒಂಚೂರು ಸ ಒಂದು ಅರ್ಧ ಚಮಚ ಸಾಸಿವೆ ಹಾಕ್ತೀನಿ. ಮತ್ತು ಕರಿಬೇವು, ಒಂದು ಕಡ್ಡಿ ಕರಿಬೇವು, ಮೆಣಸಿನ್ಕಾಯಿ ಹಾಕ್ತೀನಿ ಒಂಚೂರು. ಹಿಂಗೆ ಒಂದು ಸ್ವಲ್ಪ ಹಾಕ್ತೀನಿ. ಎರಡು ಈರುಳ್ಳಿ ಸಣ್ಣ ಸಣ್ಣದು ಎರಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕೆಲವರು ಟೊಮೊಟೊ ಹಾಕಲ್ಲ, ನಾನು ಟೊಮೊಟೊ ಹಾಕಿದ್ದೀನಿ. ಒಂದೇ ಒಂದು ಟೊಮೊಟೊ ದಪ್ಪದು, ಮೀಡಿಯಮ್ ಸೈಜಿದ್ದು ನಾಲ್ಕು ಟೊಮೊಟೊ ಹಾಕ್ಕೊಂಡಿದ್ದೀನಿ. ರುಬ್ಬಿದ್ದೀನಿ. ಇದೇನು ಅಂತ ನುಣ್ಣಗಾಗಬೇಕಾಗಿಲ್ಲ, ತರಿ ತರಿ ಇದ್ದರೆ ಸಾಕು. ಇಟ್ಕೋಬೇಕು. ಅಕ್ಕಿ ಹಾಕಿರ್ತೀವಲ್ಲ, ಹಾಗಾಗಿ ಇದಾಗ ಬೇಗ ಸೀದೋಗ್ಬಿಡುತ್ತೆ. ಕಡಿಮೆ ಸಿಮ್ಮಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು, ಹಸಿ ವಾಸನೆ ಹೋಗೋವರೆಗೂ ಇರೋದು. ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಆಗಿದೆ ಇದು. ಆ ನೀರು ಇನ್ನೊಂಚೂರು ಹಾಕಿ ಅದನ್ನು ಹಂಗೆ ಫ್ರೈ ಮಾಡ್ತೀನಿ, ಹಸಿ ವಾಸನೆ ಹೋಗೋ ಥರ.
ಇದಕ್ಕೆ ಹಿಂಗೆ ಮಜ್ಜಿಗೆ ಹಾಕಬಾರ್ದು, ಒಡೆದೋದಂಗೆ ಆಗುತ್ತೆ. ತಣ್ಣಗೆ ಆರಿದ ಮೇಲೆ ಹಾಕಬೇಕು. ಒಗ್ಗರಣೆ ತೆಗೆದು ಇಟ್ಕೊಳ್ತೀನಿ ಇವಾಗ ಇದನ್ನು. ಮಜ್ಜಿಗೆ ಸಾರು ಸ್ಟಾರ್ಟಿಂಗಿಂದ ಹೇಳ್ಬಿಡ್ಲ ಇದರಲ್ಲೇ ನೋಡಿ, ಮಜ್ಜಿಗೆ ಸಾಂಬಾರು ರೆಡಿಯಾಗಿದೆ. ಈ ಥರ ಮಾಡ್ಕೊಳ್ಳಿ. ಇವಾಗ ಬೇಸಿಗೆ ಕಾಲಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ಮಡಿಕೆನಲ್ಲಿ ತಣ್ಣಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಮಡಿಕೆನಲ್ಲೇ ಮಾಡಿದ್ದೀನಿ. ಮಜ್ಜಿಗೆ ಸಾಂಬಾರು ರೆಡಿಯಾಗಿದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.